ವರ್ಕ್ಶಾಪ್ ಯಾವಾಗ ಅಂತ ನೀವು ಕೇಳ್ತಾ ಇದ್ರಿ, ಆ ದಿನ ಈಗ ಬಂತು. ಸಂತೋಷ ನಮ್ಮದೇ ಆಯ್ಕೆ ಎನ್ನುವ ಸ್ವಯಂ ಅರಿವಿನ ಅನುಭೂತಿ ಕಾರ್ಯಕ್ರಮ ಇದೇ ಜನವರಿ ಇಪ್ಪತ್ತ್ಮೂರು ಗುರುವಾರದಂದು ಬೆಂಗಳೂರಿನ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ಸಂಜೆ ಮೂರರಿಂದ ಐದರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ double nine seven two five two zero one double five, ಒಂಬತ್ತು ಒಂಬತ್ತು ಏಳು ಎರಡು ಐದು ಎರಡು ಸೊನ್ನೆ ಒಂದು ಐದು ಐದು. ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನೀವು ಹೇಳಿದ ಕ್ವಿಕ್ ಫಿಕ್ಸ್ ಬಹಳ ಚೆನ್ನಾಗಿತ್ತು. ಆದರೆ ಎಷ್ಟೋ ಜನ ಈಗ ಏನೋ ಏನೋ ಕೆಲಸ ಮಾಡ್ತಾ ಇರಲ್ಲ, ಹಾಸಿಗೆಲಿ ಮಲ್ಕೊಳ್ಳುವಂಥ ಸ್ಥಿತಿಗಳು ಇರುತ್ತೆ. ಅವರಿಗೇನು ಜಾಸ್ತಿ ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇರುತ್ತೆ. ಅವ್ರು ನಾನೇನ್ ಮಾಡ್ಲಿ ಅಂತ ಪ್ರಶ್ನೆ ಮಾಡ್ತಾರೆ. ಅಂಥವ್ರಿಗೆ ಏನಾದ್ರೂ ಒಂದು ಸೊಲ್ಯೂಷನ್ ಹೇಳಿ.
ಅದು ನಿಜ ಸುಧಾ, ಎಷ್ಟೊಂದು ಜನಕ್ಕೆ ತಮಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂತ ಗೊತ್ತಾಗತ್ತೆ, ಬಟ್ ಅದಕ್ಕೆ ಒಂದು ಪ್ರತಿಪಕ್ಷ ಆಲೋಚನೆ, ಪ್ರತಿಪಕ್ಷ ಭಾವನೆ ಹಾಕಿ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಗೊತ್ತಾಗಲ್ಲ. ಆಗ all they have to do is ಇನ್ನೂ ಒಂದು ಸರಳ ಸೂತ್ರ ಏನು, ಆ ಕ್ಷಣದಲ್ಲಿ ಅವ್ರಿಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದ್ದಾಗ all they need to do is to focus on their breath.
Okay, ಉಸಿರಿನ ಕಡೆ ಗಮನ ಕೊಡೋದು.
ಉಸಿರಿನ ಕಡೆ ಗಮನ ಉಸಿರಿನ ಕಡೆ ಗಮನ ಕೊಟ್ಟ ತಕ್ಷಣ ಏನಾಗತ್ತೆ, ನಮ್ಮ ಮನಸ್ಸು ಈ ದೇಹದ ಮೇಲೆ ಕೂರುತ್ತೆ. That means bringing the mind and body together at the same place at the same time. ಇಲ್ಲದೆ ಹೋದ್ರೆ ಏನಾಗುತ್ತೆ, ಬಾಡಿಯಲ್ಲಿರುತ್ತೆ, ಮನಸ್ಸು ಹಿಂದಕ್ಕೆ ಹೋಗತ್ತಲ್ಲ, ಎಲ್ಲೋ ಹೊಟ್ಟೋಗಿರತ್ತೆ. ಸೊ ಆ ಮನಸ್ಸನ್ನ ಪ್ಯಾಸ್ಟ್ ಇಂದ ಪ್ರೆಸೆಂಟ್ ತರೋದಕ್ಕೆ ಒಂದು ಸುಲಭ ಸೂತ್ರ ಅಂದ್ರೆ ನಮ್ಮ ಮನಸ್ಸಿನ I mean breath ಮೇಲೆ, ನಮ್ಮ ಉಸಿರಾಡುವಿಕೆ ಕಡೆಗೆ ಗಮನ ಹರಿಸಿದ್ರೆ ಡೀಪ್ ಬ್ರೆತ್ತು ಬೇಕಾಗಿಲ್ಲ. ಕೆಲವ್ರಿಗೆ ಡೀಪ್ ಬ್ರೆತ್ ತಗೊಳಕ್ಕೂ ಕಷ್ಟ ಆಗಬಹುದು. ನೀವಾಗ್ಲೇ ಹೇಳ್ದಂಗೆ ಹಾಸಿಗೆ ಹಿಡ್ದಿದ್ರೆ, ಏನಾದ್ರೂ ಬ್ರೀದಿಂಗ್ ಪ್ರಾಬ್ಲಮ್ಸೇ ಇದ್ರೂ ಡೀಪ್ ಬ್ರೆತ್ತು ಬೇಡ, ಪ್ರಾಣಾಯಾಮ ಬೇಡ, ಏನೂ ಬೇಡ. If they bring their focus on their breath, that is enough. They will bring the mind back to the present moment at the body level, because breath acts like a bridge between this body and mind. ಆಗ ತಕ್ಷಣ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ ಆಚೆ ಹೋಗುತ್ತೆ.
ಕಣ್ಣಿಗೆ ಕಾಣದ ಆಲೋಚನೆಯಿಂದ ಶುರು ಮಾಡಿದ್ವಿ. ನೀವು ಅದನ್ನ ಇರುವೆ ಅಂತ ಹೇಳಿದ್ರಿ. ಇರುವೆ ತರ ಅಟ್ಟೆ ಚಿಕ್ಕದು, ನಿಜವಾಗಿಯೂ ಅಟ್ಟೆ ಚಿಕ್ಕದು, ಕಣ್ಣಿಗೆ ಕಾಣಿಸಲ್ವಲ್ಲ. ಆದ್ರೆ ಆ ಆಲೋಚನೆಗಳಿಂದ ಏನೇನೆಲ್ಲ ಆಗತ್ತೆ ಅನ್ನೋದನ್ನು ಬಹಳ ವಿವರವಾಗಿ ಅರ್ಥ ಮಾಡಿಸಿದ್ರಿ. ಕೊನೆಯದಾಗಿ ನಮ್ಮ ಭರವಸೆಯ ನೋಡುಗರಿಗೆ ಏನ್ ಹೇಳ್ತೀರಾ ಮೇಡಮ್?
ಈ ಕೊನೆ ಮೆಸೇಜ್ ಅಂದರೆ ಸುಧಾ, ನೀನು ಇಲ್ಲ, ಒಂದು ಎರಡೋ ಮೂರೋ ಇರ್ಬೋದು, but they are all interconnected. You can see that. First ಮೇಲಿನಿಂದ ತಗೊಳ್ಳೋಣ. ಈ ನಮ್ಮ Automatic negative thoughts, they prevent us to evolve. ನಮ್ಮ ವಿಕಸನ ಹೊಂದಕ್ಕೆ ಬಿಡೋದಿಲ್ಲ. ಮನುಷ್ಯ ಹುಟ್ಟಿರೋದು ವಿಕಸನ ಹೊಂದಕ್ಕೆ, ಬಟ್ ಅದಕ್ಕೆ ತಡೆಯಾಗಿ ನಿಲ್ಲತ್ತೆ ಅಂತ. ಅದು ಒಂದೇ ಅಲ್ಲ, ನಮ್ಮ ಆರೋಗ್ಯಕ್ಕೆ ಅದು ಅಫೆಕ್ಟ್ ಆಗತ್ತೆ, ನಮ್ಮ ಪರಸ್ಪರ ಸಂಬಂಧಗಳಿಗೆ ಅಫೆಕ್ಟ್ ಆಗತ್ತೆ. ಯಾಕೆ ಪರಸ್ಪರ ಸಂಬಂಧ ತುಂಬ ಮುಖ್ಯ? Only through interpersonal relationships can we evolve. Or one of the important aspects of evolving is through interpersonal relationships ಅಂತ. ಈ ನಮ್ಮ automatic negative thoughts affect our interpersonal relationships. ಹಾಗೇನೆ ನಮ್ಮ ಸಂತೋಷಕ್ಕೂ ಅದು ಅಡಚಣೆಯಾಗಿ ಉಳಿಯತ್ತೆ. ಎಲ್ಲ ಇರತ್ತೆ, ಆದ್ರೂ ಸಂತೋಷದಿಂದ ಇರೋದಕ್ಕಾಗೋದಿಲ್ಲ. ನಮ್ಗೆ ಯಾರಿಗೆ ಬೇಡ ಸಂತೋಷದಿಂದ ಇರೋದಕ್ಕೆ ಹೇಳಿ?
ನಿಮ್ಮ ಮಾತು ಕೇಳಿದ ಮೇಲೆ ನನಗನ್ಸಕ್ ಶುರುವಾಯ್ತು, ಇವೆಲ್ಲವೂ ನಮ್ಮ ಗುಣಮಟ್ಟದ ಜೀವನಕ್ಕೆ ಲೀಡ್ ಮಾಡತ್ತೆ. ಅಂದ್ರೆ ಒಂದು ನಕಾರಾತ್ಮಕ ಆಲೋಚನೆ ಇದ್ರೆ ನಾವು ಗುಣಮಟ್ಟದ ಜೀವನವನ್ನ ಹೊಂದೋದಕ್ಕೆ ಸಾಧ್ಯವೇ ಇಲ್ಲ. ಜೀವನದಲ್ಲಿ ಯಶಸ್ಸು ಬೇಕು, ಜೀವನದಲ್ಲಿ ನೆಮ್ಮದಿ ಬೇಕು, ಖುಷಿ ಬೇಕು, ಆರೋಗ್ಯ ಬೇಕು ಅಂದ್ರೆ ಅದು ನಮ್ಮ ಕೈಯಲ್ಲೇ ಇದೆ. ಅದು ನಮ್ಮ ಆಲೋಚನೆಗಳನ್ನ ನಾವು ಸರಿಯಾಗಿಟ್ಕೊಳ್ಳೋದು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯ ಮೂಲಕ ಕಳೆದ ಏಳು ವರ್ಷಗಳಿಂದಲೂ ಹೇಳ್ತಾ ಬಂದಿರೋದು, ನಮ್ಮ ಆಲೋಚನೆಗಳ ಗುಣಮಟ್ಟವನ್ನ ಸುಧಾರಿಸಿಕೊಂಡಾಗ ಮಾತ್ರವೇ ಜೀವನದ ಗುಣಮಟ್ಟದಲ್ಲಿಯೂ ಸುಧಾರಣೆ ಆಗತ್ತೆ. ಅದನ್ನೇ ಇವತ್ತಿನ ಇಡೀ ಎಪಿಸೋಡ್ಗಳಲ್ಲಿ ನಾವು ನೋಡ್ತಾ ಬಂದ್ವಿ. ಉಷಾ ಮೇಡಮ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ರಲ್ಲ, ನಮ್ಮ ಪರಸ್ಪರ ಸಂಬಂಧಗಳು ಸುಧಾರಣೆ ಆಗ್ಬೇಕು ಅಂತ ಆದ್ರೆ ಪರಸ್ಪರ ಸಂಬಂಧಗಳ ಮೂಲಕವೇ ನಾವು ಸಂತೋಷವಾಗಿ ಇರ್ತಾ ಇದ್ದೀವಿ ಅನ್ನೋದೇ ಎಲ್ರಿಗೂ ಗೊತ್ತಿರುವಂಥದ್ದು. ಆದ್ರೆ ಈ ಸಂಬಂಧಗಳನ್ನ ಹೇಗೆ ಚೆನ್ನಾಗಿಟ್ಕೋಬೇಕು ಅಂದಾಗ ನಮ್ಮ ನಕಾರಾತ್ಮಕ ಆಲೋಚನೆಗಳನ್ನ ನಾವು ತೊಡೆದು ಹಾಕಬೇಕು. ಯಾಕೆಂದ್ರೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಮನೆಯಲ್ಲಿ ಗಂಡ ಹೆಂಡತಿ ಅಥವಾ ಅತ್ತೆ ಮಾವ, ತಂದೆ ಮಕ್ಕಳು, ತಾಯಿ, ತುಂಬಾ ಹತ್ತಿರದ ಸಂಬಂಧದಲ್ಲಿ ತಾನೇ ನಾವು ಚೆನ್ನಾಗಿ ಫಸ್ಟ್ ಇರ್ಬೇಕಾಗಿರೋದು. ಆಮೇಲೆ ಬೇರೆಯವರಾಯ್ತು. ಹತ್ತಿರದಲ್ಲಿಯೇ ನಾವು ಸರಿಯಾಗಿಲ್ಲ ಅಂದ್ರೆ, ನಮ್ಗೆ ಆಪ್ತರಾದವ್ರ ಜೊತೆಗೆ ನಾವು ಸರಿಯಾಗಿಲ್ಲ ಅಂದ್ರೆ ಬೇರೆಯವ್ರ ಜೊತೆಗೆ ಹೇಗೆ? ಇಲ್ಲಿ ಆಪ್ತರಾದವ್ರ ಜೊತೆಗೆ ಇರ್ಬೇಕಾದ್ರೆ ನಮ್ಮ ಮನಸ್ಸು ಸರಿಯಾಗಿರ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರೇನೋ ಹೇಳ್ತಾರೆ, ನಮ್ಮ ಮನಸ್ಸು ಸರಿಯಾಗಿಲ್ದೆ ಹೋದಾಗ ನಾವು ಹೇಗೆ ಬಿಹೇವ್ ಮಾಡ್ತೀವಿ, ಹೇಗೆ ಹೇಗೋ ಬಿಹೇವ್ ಮಾಡ್ಬಿಡ್ತೀವಿ, ಇನ್ನೇನೋ ಹೇಳ್ಬಿಡ್ತೀವಿ. ನಮ್ಮ ಮನಸ್ಸು ಸರಿ ಇಲ್ಲ ಅನ್ನೋದು ಅವ್ರಿಗೆ ಅರ್ಥವಾಗದೆ ಹೋದ್ರೆ ಅವ್ರು ನಾವೇನ್ ಹೇಳಿದ್ವೋ ಅದಕ್ಕೆ ಇನ್ನೊಂದು ರೀತಿಯಿಂದ ಅರ್ಥ ಮಾಡ್ಕೊಳಕ್ ಶುರು ಮಾಡ್ತಾರೆ, ಅವರ ಪ್ರತಿಕ್ರಿಯೆ ಬೇರೆ ಆಗಿರುತ್ತೆ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಈಗಾಗ್ಲೇ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ವಿ, ನಕಾರಾತ್ಮಕ ಆಲೋಚನೆಗಳು ಇದ್ದಾಗ ಅದು ನಾವು ಮಾತನಾಡುವ ರೀತಿ, ನಮ್ಮ ವರ್ತನೆ, ನಮ್ಮ ನಿರ್ಧಾರ, ನಾವು ಯಾವ ರೀತಿಯಾಗಿ ಹೊರಗಿನವರ ಜೊತೆಗೆ ವರ್ತಿಸಬೇಕು, ಅದು ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ಅದು ನಮಗೆ ಗೊತ್ತಾಗ್ತಿರಲ್ಲ ಅಷ್ಟೇ. ಹಾಗಾಗಿ ಕೇವಲ ಆಲೋಚನೆ, ಅಯ್ಯೋ ನಕಾರಾತ್ಮಕ ಆಲೋಚನೆ ಬರ್ತಾ ಇರುತ್ತೆ ಬಿಡು, ಅದು ಎಲ್ರಿಗೂ ಎಲ್ರಿಗೂ ಸಹಜ ನಿಜ. ಆದ್ರೆ ನೀವು ನಮ್ಮ ಭರವಸೆಯ ನೋಡುಗರು ತಾನೆ. ನಿಮಗೆ ನಕಾರಾತ್ಮಕ ಆಲೋಚನೆ ಸಹಜ ಅನ್ನೋದು ಗೊತ್ತು. ಸಹಜವಾದ ಈ ನಕಾರಾತ್ಮಕ ಆಲೋಚನೆಯನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತು. ಹೀಗೆ ಗೊತ್ತಾಗಬೇಕು ಅನ್ನೋದೇ ನಮ್ಮ ನಿಜವಾದ ಆಶಯವಾಗಿದೆ. ಈ ಮಾತುಕತೆ ಇಷ್ಟಕ್ಕೆ ನಿಲ್ಲಲಿಲ್ಲ, ಇನ್ನು ಮುಂದುವರಿತಾ ಇರುತ್ತೆ. ಇದೊಂದು ಸರಣಿಯಾಗಿ ರೂಪಿಸಿದ್ದೀವಿ. ಇದೊಂದು ಥೆರಪಿಯ ಹಾಗೂ ಜನ ಬಳಸ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿದೆ. ಭರವಸೆಯನ್ನ ಬಹಳಷ್ಟು ಜನರಿಗೆ ತಲುಪಿಸುವ ಜವಾಬ್ದಾರಿಯು ಕೂಡ ನಿಮ್ಮದಾಗಿದೆ. ಯಾರಿಗಾದ್ರೂ ಮನಸ್ಸಿಗೆ ಸಂಬಂಧಿಸಿದ ತೊಂದರೆಗಳಿದ್ರೆ, ಆತಂಕ, ಭಯ, ಉದ್ವೇಗಗಳಲ್ಲಿ ಒಳಗಾಗ್ತಾ ಇದ್ರೆ, ಇನ್ಯಾವುದೋ ತೊಂದರೆಗಳಿಂದ ಬಳಲ್ತಾ ಇದ್ರೆ ಅವರಿಗೆ ಇಂತಹ ವಿಡಿಯೋಗಳನ್ನ ಕೇಳಿಸುವುದರ ಮೂಲಕ, ಇಂಥದ್ದೊಂದು ಚಾನಲ್ ಇದೆ, ದಯವಿಟ್ಟು ವಿಡಿಯೋಗಳನ್ನ ನೋಡಿ ಎನ್ನುವುದರ ಮೂಲಕ ನೀವು ಕೂಡ ಅವರ ನೆರವಿಗೆ ನಿಲ್ತೀರಿ. ಇನ್ನೊಬ್ಬರಿಗೆ ಸಹಾಯ ಮಾಡೋದಿದೆಯಲ್ಲ, ಅದರಷ್ಟು ಸಂತೋಷ ಬೇರೆ ಇಲ್ವೇ ಇಲ್ಲ. ಅಂತಹ ಸಂತೋಷ ನಿಮ್ಮೆಲ್ಲರದ್ದು ಆಗ್ಲಿ ಅಂತ ಆಶಿಸ್ತಾ ಭರವಸೆಯ ಕುಟುಂಬವನ್ನ ಇನ್ನಷ್ಟು ವಿಸ್ತಾರ ಮಾಡೋಣ. ಭರವಸೆಯ ಕುಟುಂಬಕ್ಕೆ ಇನ್ನು ಲಕ್ಷಾಂತರ ಜನರನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ, ಭರವಸೆ ನಿಮ್ಮದೇ ವಾಹಿನಿ, ನೀವೇ ರೂಪಿಸ್ತಾ ಇರುವಂತಹ ವಾಹಿನಿ. ಹಾಗಾಗಿಯೇ ಭರವಸೆ ನಮ್ಮೆಲ್ಲರ ಬದುಕಿನ ಉಸಿರಿನ ಹಾಗೆ ಇರಲಿ. ನಮಸ್ಕಾರ.
ವರ್ಕ್ಶಾಪ್ ಯಾವಾಗ ಅಂತ ನೀವು ಕೇಳ್ತಾ ಇದ್ರಿ. ಆ ದಿನ ಈಗ ಬಂತು. ಸಂತೋಷ ನಮ್ಮದೇ ಆಯ್ಕೆ ಎನ್ನುವ ಸ್ವಯಂ ಅರಿವಿನ ಅನುಭೂತಿ ಕಾರ್ಯಕ್ರಮ ಇದೇ ಜನವರಿ ಇಪ್ಪತ್ತ್ಮೂರು ಗುರುವಾರದಂದು ಬೆಂಗಳೂರಿನ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ಸಂಜೆ ಮೂರರಿಂದ ಐದರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ
Double nine seven two five two zero one double five, ಒಂಬತ್ತು ಒಂಬತ್ತು ಏಳು ಎರಡು ಐದು ಎರಡು ಸೊನ್ನೆ ಒಂದು ಐದು ಐದು.